ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ನಮಗೊಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ಮೆಡಿಕಲ್ ವೀಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ phimosis ಅಥವಾ ಈ ಶಿಶ್ನದ ಮುಂದೊಗಲು ಯಾವಾಗ ತುಂಬ ಟೈಟ್ ಆಗಿರುತ್ತೆ, ಹಿಂದಕ್ಕೆ ಸರಿತಾನೆ ಇರೋದಿಲ್ಲ ಅಥವಾ ಸರಿಯತ್ತೆ ಆದರೆ ಕಂಪ್ಲೀಟ್ಲಿ ಸರಿತಾ ಇರೋದಿಲ್ಲ, ಈ ಕಂಡೀಷನ್ ಇದ್ದರೆ ಹೇಗೆ ಅದಕ್ಕೆ ಟ್ರೀಟ್ಮೆಂಟನ್ನು ಪಡಿಬೇಕು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಾನು ನನ್ನ ಪ್ರೀವಿಯಸ್ ವಿಡಿಯೋಸಲ್ಲಿ ಈ phimosis ಅಂದರೆ ಏನು, ಅದರ ಲಕ್ಷಣಗಳು ಏನಿರ್ತವೆ, ಏನು ಕಾಂಪ್ಲಿಕೇಶನ್ಸ್ ಆಗ್ತವೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. Just to brush up, phimosis ಅಂತ ಹೇಳಿದರೆ ಈ ಶಿಶ್ನದ ಮುಂದೊಗಲು ಏನಿರುತ್ತೆ ಅದು ಸಲೀಸಾಗಿ ಈಸಿಲಿ ಹಿಂದಕ್ಕೆ ಬರ್ತಾ ಇರೋದಿಲ್ಲ. ಕೆಲವೊಬ್ಬರಲ್ಲಿ ಅದು ಕಂಪ್ಲೀಟ್ಲಿ ಟೈಟ್ ಆಗಿರುತ್ತೆ, ಒಂದಿಷ್ಟು ಅದು ಹಿಂದಕ್ಕೆ ಸರಿತಾನೆ ಇರೋದಿಲ್ಲ. ಕೆಲವೊಬ್ಬರಲ್ಲಿ ಏನಾಗುತ್ತೆ, ಸರಿತಾ ಇರುತ್ತೆ, ಬಟ್ ಕಂಪ್ಲೀಟ್ಲಿ ಅದು ಈ ಗ್ಲಾನ್ಸಿನ ಹಿಂದ್ಗಡೆ ಬರ್ತಾ ಇರೋದಿಲ್ಲ. ಈ ಶಿಶ್ನದ ಮುಂಭಾಗ ಏನಿರುತ್ತೆ ಅದನ್ನ ನಾವು ಗ್ಲಾನ್ಸ್ ಅಂತ ಹೇಳ್ತಾ ಇರ್ತೇವೆ. ಈಗ ಈ ಮುಂದೊಗಲು ಏನಿರುತ್ತೆ ಅದು ಕಂಪ್ಲೀಟ್ಲಿ ಹಿಂದಕ್ಕೆ ಸರಿಬೇಕು, ಈ ಗ್ಲಾನ್ಸಿಂದ ಹಿಂದಕ್ಕೆ ಬರ್ತಾ ಇರಬೇಕು. ಓಕೆ, ಅಂಡ್ ಅದೇ ರೀತಿ ಮುಂದಕ್ಕೂ ಸಹ ಬರಬೇಕು, ಕವರ್ ಮಾಡ್ತಾ ಇರಬೇಕು. ಬಟ್ ಕೆಲವೊಬ್ಬರಲ್ಲಿ ಏನಾಗತ್ತೆ, ಕೆಲವೊಂದು ಕಂಡೀಷನ್ಸ್ ಇಂದ ಈ ಶಿಶ್ನದ ಮುಂದೊಗಲು ಸರಿಯಾಗಿ ಹಿಂದಕ್ಕೆ ಅನ್ ಮುಂದಕ್ಕೆ ಸರಿತಾ ಇರೋದಿಲ್ಲ. ಇದನ್ನ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ phimosis ಅಂತ ಹೇಳ್ತಾ ಇರ್ತೇವೆ. ಸೊ ಈ phimosis ಯಾಕಾಗತ್ತೆ? ಕೆಲವೊಂದ್ಸಲ ಇದನ್ನ ನಾವು ಫಿಸಿಯಾಲಜಿಕಲ್ phimosis ಅಂತೇವೆ. ಫಿಸಿಯಾಲಜಿಕಲ್ phimosis ಅಂದ್ರೆ ನಾರ್ಮಲ್, ಹುಟ್ಟಿದಾಗ ಸ್ವಲ್ಪ ಟೈಟ್ನೆಸ್ ಇರುತ್ತೆ, ಹೇಗೆ ಮಕ್ಕಳು ಬೆಳೀತಾ ಹೋಗ್ತಾರೆ ಈ ಟೈಟ್ನೆಸ್ ಕಡಿಮೆ ಆಗತ್ತೆ ಅಂಡ್ ಈ ಮುಂದೊಗಲು ಹಿಂದಕ್ಕೆ ಬರ್ತಾ ಇರುತ್ತೆ. ಬಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಈ ಪ್ರಾಬ್ಲಮ್ ಇನ್ನೂ ಪರ್ಸಿಸ್ಟ್ ಆಗ್ಬೋದು. ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಆದ್ರೂ ಅವರಿಗೆ ಈ ಶಿಶ್ನದ ಮುಂದೊಗಲು ಹಿಂದಕ್ಕೆ ಬರ್ತಾ ಇರ್ಲಿಕ್ಕಿಲ್ಲ. ಅಂಡ್ ಕೆಲವೊಂದು ಕಂಡೀಷನ್ಸ್ ಲೈಕ್ ಡಯಾಬಿಟಿಸ್ ಅಲ್ಲಿ ಅವ್ರಿಗೆ ಏನಾದರೂ ಇನ್ಫೆಕ್ಷನ್ ಆಯಿತು, ಲೈಂಗಿಕವಾಗಿ ಹರಡುವಂಥ ರೋಗವಿದೆ, ಅವರ ಹೈಜೀನ್ ಚೆನ್ನಾಗಿಲ್ಲ, ಅಲ್ಲೆಲ್ಲ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಕೆಲವೊಂದು ಚರ್ಮ ರೋಗಗಳು like B X O etcetera, ಈ ಥರದ ಕಂಡೀಷನ್ಸ್ ಎಲ್ಲ ಇದ್ದಾಗ ಏನಾಗತ್ತೆ, ಅಲ್ಲಿ ಉರಿಯೂತವಾಗತ್ತೆ. ಉರಿಯೂತವಾದಾಗ ಈ ಚರ್ಮ ಅಂಟ್ಕೊಳ್ಳುತ್ತೆ ಆ್ಯಂಡ್ ಚರ್ಮ ಹಿಂದಕ್ಕೆ ಹೋಗದೆ ಇರ್ಬೋದು. ಆ್ಯಂಡ್ ಇದನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ. ಸೊ ಹೀಗಾದಾಗ ಏನು ಪ್ರಾಬ್ಲಮ್ ಬರ್ಬೋದು? ಕೆಲವೊಬ್ಬರಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಯಾಕಂದ್ರೆ ಅದು ಮೈಲ್ಡ್ ಡಿಗ್ರಿ ಆಫ್ phimosis ಇತ್ತು ಅಂತ. ಈಗ ನಾವು phimosis ಅನ್ನ grade one to grade five ಅಂತ ಮಾಡ್ತಾ ಇರ್ತೇವೆ. ಈಗ ಲೋ ಗ್ರೇಡ್ ಇತ್ತು ಅಂದಾಗ ಮೈಲ್ಡ್ ಅಷ್ಟೇ ಇರುತ್ತೆ, ಅಂದ್ರೆ ಕಂಪ್ಲೀಟ್ಲಿ ಬರ್ತಾ ಇರುತ್ತೆ, ಬಟ್ ಸ್ವಲ್ಪ ಅದು ಸ್ಟಕ್ ಆಗ್ತಾ ಇರುತ್ತೆ, ಅದನ್ನ ನಾವು ಮೈಲ್ಡ್ phimosis ಅಂತ ಇರ್ತೇವೆ. ಈಗ ಗ್ರೇಡ್ ಫೈವ್ phimosis ಅಲ್ಲೆಲ್ಲ ಏನಾಗ್ಬಿಡುತ್ತೆ, ತುಂಬಾ ಟೈಟ್ ಇರುತ್ತೆ, ಅಂದ್ರೆ ಒಂದಿಷ್ಟು ಮೂವೇ ಆಗ್ತಾ ಇರೋದಿಲ್ಲ, ಬಹಳ ಅವರಿಗೆ ಪೇನ್ ಆಗ್ತಾ ಇರುತ್ತೆ, ಅದನ್ನ ನಾವು ಗ್ರೇಡ್ ಫೈವ್ phimosis ಅಂತ ಇರ್ತೇವೆ. So depending upon this grade ಅವ್ರಿಗೆ ಲಕ್ಷಣ ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಏನು ಪ್ರಾಬ್ಲಮ್ ಇರದೇ ಇರ್ಬೋದು. ಕೆಲವೊಂದ್ಸಲ ಏನಾಗ್ಬೋದು, ಈ ಸಂಬಂಧ ಮಾಡಬೇಕಾದ್ರೆ ಅವರಿಗೆ ನೋವು ಬರ್ತಾ ಇರ್ಬೋದು, ಯಾವಾಗ ಇರೆಕ್ಷನ್ ಆಗತ್ತೆ, ಕಾಂಡಮ್ ಅನ್ನ ಹಾಕೊಳ್ಳಿಕ್ಕೆ ಆಗ್ತಾ ಇರ್ಬೋದು, ಕಾಂಡಮ್ ಸ್ಟಕ್ ಆಗ್ತಾ ಇರ್ಬೋದು. ಸೊ ಆ ಸಂಬಂಧದ ಟೈಮಲ್ಲಿ ಪೇನ್ ಬರ್ತಾ ಇರ್ಬೋದು. ಯೂರಿನ್ ಪಾಸ್ ಮಾಡಬೇಕಾದ್ರೆ ಕೆಲವೊಬ್ಬರಿಗೆ ನೋವು ಆಗ್ತಾ ಇರ್ಬೋದು, ಉರಿ ಬರ್ತಾ ಇರ್ಬೋದು. ಈ ಯೂರಿನರಿ ಇನ್ಫೆಕ್ಷನ್ ಅವರಿಗೆ ಆವಾಗಿಂದ ಆವಾಗ ಆಗ್ತಾ ಇರ್ಬೋದು. ಯಾಕಂದ್ರೆ ಈ ಕರೆಕ್ಟಾಗಿ ಯೂರಿನಿನ ಫ್ಲೋನೇ ಆಗ್ತಾ ಇರೋದಿಲ್ಲ. ಸೊ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆಗ್ತಾ ಇರ್ಬೋದು. ಈಗ ಈ ಚರ್ಮ ಹಿಂದಕ್ಕೆ ಸರಿದೇ ಇದ್ದಾಗ ನಾವು ಅದನ್ನ ಸರಿಯಾಗಿ ಕ್ಲೀನ್ ಮಾಡ್ಕೊಳಕ್ಕಾಗೋದಿಲ್ಲ. ಆವಾಗ ಏನಾಗತ್ತೆ, ಅಲ್ಲಿ ಸ್ಮೆಗ್ಮಾ, ಅಲ್ಲಿರುವ ಗ್ರಂಥಿಗಳಿಂದ ಬರುವಂಥ ದ್ರವಗಳು ಅಲ್ಲೇ ಉಳಿತಾವೆ, ಅಲ್ಲಿ ಇನ್ಫೆಕ್ಷನ್ ಆಗತ್ತೆ. ಬೆಲನೈಟಿಸ್, ಬೆಲನೋಪೊಸ್ತೈಟಿಸ್, ಇದರಿಂದ ಚರ್ಮದ ಮುಂದೊಗಲಷ್ಟೇ ಅಲ್ಲ, ನಿಮ್ಮ ಶಿಶ್ನ ಸಹ ಇನ್ಫೆಕ್ಟ್ ಆಗ್ಬೋದು. ಸೊ ಇದನ್ನ ನಾವು ಬೆಲನೈಟಿಸ್, ಬೆಲನೋಪೊಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಕೆಲವೊಂದ್ಸಲ ಈ ಇನ್ಫೆಕ್ಷನ್ ಇಂದ ಅಲ್ಲಿ ಸ್ವೆಲ್ಲಿಂಗ್ ಬರ್ಬೋದು, ಶಿಶ್ನದ ನೋವು ಬರ್ಬೋದು, ಶಿಶ್ನದ ಮೇಲೆ ತುರ್ಕೆ ಬರ್ತಾ ಇರ್ಬೋದು. ಕೆಲವೊಂದ್ಸಲ ಏನಾಗತ್ತೆ, ಈ ಶಿಶ್ನದ ಮೇಲಿನ ಚರ್ಮ ಏನಿರುತ್ತೆ ಅದರ ಕಲರ್ ಚೇಂಜ್ ಆಗ್ಬೋದು, ಬ್ಲೂ ಕಲರ್ ಆಗ್ಬೋದು, ಗ್ರೀನಿಶ್ ಆಗ್ಬೋದು, ರೆಡ್ನೆಸ್ ಬರ್ತಾ ಇರ್ಬೋದು, ಕಟ್ಸ್ ಬರ್ತಾ ಇರ್ಬೋದು ಅದರ ಮೇಲೆ. ಸೊ ಇವೆಲ್ಲ ಪೇಷಂಟಿಗೆ ಲಕ್ಷಣಗಳು ಬರ್ತಾ ಇರ್ಬೋದು. ಕೆಲವೊಂದು ಕಂಡೀಷನ್ಸಲ್ಲಿ, ರೇರ್ ಕಂಡೀಷನ್ಸಲ್ಲಿ ಈ ಲಾಂಗ್ ಟರ್ಮ್ phimosis ಇದ್ದಾಗ ಪೇಷಂಟಿಗೆ ಈವನ್ ಅದು ಕ್ಯಾನ್ಸರ್ ಆಗಿ ತಿರುಗುವಂತಹ ಸಾಧ್ಯತೆ ಸಹ ಇರುತ್ತೆ. ಸೊ ಈಗ ಈ ರೀತಿ phimosis ಇತ್ತು ಅಂದಾಗ ಹೇಗೆ ಇದಕ್ಕೆ ನಾವು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು? ನಾನು ಹೇಳಿದೆ phimosis ಅನ್ನ ನಾವು ಗ್ರೇಡ್ಸ್ ಆಗಿ ಡಿವೈಡ್ ಮಾಡಿರ್ತೀವಿ. ಓಕೆ, ಸೊ ಯಾವ ಟೈಪ್ ಆಫ್ ಟ್ರೀಟ್ಮೆಂಟ್ ಕೊಡಬೇಕು ಅದು ಡಿಪೆಂಡ್ ಆಗತ್ತೆ ನಿಮಗೆ ಯಾವ ಡಿಗ್ರಿ ಆಫ್ phimosis ಇದೆ, ಎಷ್ಟು phimosis ಇದೆ ನಿಮಗೆ, ಆ್ಯಂಡ್ ಇದರಿಂದ ನಿಮ್ಗೆ ಎಷ್ಟು ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ, ಇದರಿಂದ ನಿಮಗೆ ನಿಮ್ಮ ಲೈಫಿನ ಗುಣಮಟ್ಟ ಹೇಗಾಗ್ತಾ ಇದೆ, ನಿಮ್ಗೆ ಬೇರೆ ಏನೇನು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಇವೆಲ್ಲದರ ಮೇಲೆ ನಾವು ನಿಮ್ಮ ಟ್ರೀಟ್ಮೆಂಟನ್ನು ಡಿಸೈಡ್ ಮಾಡ್ತಾ ಇರ್ತೇವೆ. ಎಲ್ಲರಿಗೆ ಈ phimosis ಇದ್ದವರೆಲ್ಲರಿಗೂ ನಾವು ಸರ್ಜರಿನೇ ಆಪ್ರೇಷನ್ನೇ ಮಾಡಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಸಲ ನಾವು ಮೈಲ್ಡ್ phimosis ಇದ್ದಾಗ non surgical treatment, non surgical treatment ಅಂದರೆ ಎರಡು ಬರುತ್ತೆ. ಒಂದು ಸ್ಟಿರಾಯ್ಡ್ ಕ್ರೀಮ್ಸು ಆ್ಯಂಡ್ ಎರಡನೇದು ಸ್ಟ್ರೆಚಿಂಗ್ ಎಕ್ಸಸೈಸಸ್ ಇರ್ತವೆ. ಸೊ ಈಗ ಸ್ಟಿರಾಯ್ಡ್ ಕ್ರೀಮ್ಸ್ ಅಂದರೆ ಈ ಬಿಟಾಮೆಥಾಸೋನ್ ಈ ಥರ ಕ್ರೀಮ್ಸ್ ಸಿಗ್ತಾ ಇರ್ತವೆ. ಈ ಥರ ಕ್ರೀಮ್ಸನ್ನು ನಿಮಗೆ ವಾರದಲ್ಲಿ ಎರಡು ಸಲ ಹಾಕ್ಕೊಳ್ಳಿಕ್ಕೆ ನಿಮ್ಮ ಡಾಕ್ಟ್ರು ಕೊಡ್ಬೋದು. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿ ಆ ಸ್ಕಿನ್ನನ್ನು ಸ್ವಲ್ಪ ಲೂಸನ್ ಅಪ್ ಮಾಡು, ಹಿಂದಕ್ಕೆ ಎಳಿಲಿಕ್ಕೆ ಸ್ವಲ್ಪ ನಿಮಗೆ ಡಾಕ್ಟರ್ ನಿಮಗೆ ಅದನ್ನು ಹೇಳ್ಬೋದು. ಸೊ ಈ ಕ್ರೀಮ್ಸನ್ನು ನೀವು ಕೆಲವೊಂದು ವಾರಗಳವರೆಗೆ ಯೂಸ್ ಮಾಡಲಿಕ್ಕೆ ನಿಮ್ಮ ಡಾಕ್ಟರ್ ಹೇಳ್ತಾ ಇರ್ತಾರೆ. ಈ ಕ್ರೀಮ್ಸ್ ಹಾಕೋದ್ರಿಂದ ಅದೇನಾಗುತ್ತೆ, ಅಲ್ಲಿರುವಂಥ ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಸ್ವಲ್ಪ ಸ್ಟ್ರೆಚಿಂಗ್ ಮಾಡೋದ್ರಿಂದ ಬ್ಲಡ್ ಸಪ್ಲೈಯನ್ನು ಸ್ವಲ್ಪ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ, ಸ್ವಲ್ಪ ಅಲ್ಲಿರುವ ಚರ್ಮವನ್ನು ಸಾಫನ್ ಮಾಡುತ್ತೆ, ಇಲಾಸ್ಟಿಸಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಸೊ ಹೀಗೆ ಮಾಡ್ತಾ ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ರಿಲೀಫನ್ನು ಕೊಡ್ತಾ ಇರಬಹುದು. ಬಟ್ ನೆನ್ಪಿಟ್ಕೊಳ್ಳಿ, ಈ ಸ್ಟಿರಾಯ್ಡ್ ಕ್ರೀಮ್ಸನ್ನು ನೀವಾಗಲೇ ನೀವೊಂದು ಫಾರ್ಮಸಿಯಿಂದ ತಗೊಂಡು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಇದು ಸ್ಟಿರಾಯ್ಡ್ ಕ್ರೀಮ್ಸ್. ಸ್ಟಿರಾಯ್ಡ್ ಕ್ರೀಮ್ಸಿಗೆ ಎಷ್ಟು ಬೆನಿಫಿಟ್ ಇದೆಯೋ ಅಷ್ಟೇ ಸೈಡ್ ಇಫೆಕ್ಟ್ ಸಹ ಇರುತ್ತೆ. ಸೊ ನಿಮಗೆ ಇನಿಷಿಯಲಿ ಸ್ವಲ್ಪ ಆರಾಮ್ ಅನಿಸಿದ್ರು ಮುಂದೆ ಅದರಿಂದ ಆಗುವಂಥ ಕಾಂಪ್ಲಿಕೇಶನ್ ಸಹ ಹೆಚ್ಚಿಗೆ ಇರುತ್ತೆ. ಸೊ ಅನ್ಲೆಸ್ ಆ್ಯಂಡ್ ಅಂಟಿಲ್ ನಿಮ್ಮ ಡಾಕ್ಟರ್ ಇದನ್ನು ಸಜೆಸ್ಟ್ ಮಾಡ್ತಾರೆ, ನೀವಾಗಲೇ ಇದನ್ನು ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ಫಸ್ಟ್ ಥಿಂಗ್, ಯಾಕಂದರೆ ಇದು ನೀವು ಯೂಸ್ ಮಾಡ್ತಾ ಇರೋದು ನಿಮ್ಮ ಶಿಶ್ನದ ಮೇಲೆ, ಇದು ತುಂಬ ಸೆನ್ಸಿಟಿವ್ ಏರಿಯಾ. ಅದರಲ್ಲಿ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಲಾಂಗ್ ಟರ್ಮ್ ನಿಮಗೆ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ. So never use it on your own. ನಿಮ್ಮ ಡಾಕ್ಟರನ್ನು ಕೇಳಿ ಅವರ ಅಡ್ವೈಸಿನ ಮೇಲೆ ಇದನ್ನು ಯೂಸ್ ಮಾಡಿ. ಎರಡನೇದು, ಸ್ಟಿರಾಯ್ಡ್ ಕ್ರೀಮ್ ಹಚ್ಚೋ ತನಕ ಮಾತ್ರ ನಿಮಗೆ ಸ್ವಲ್ಪ ರಿಲೀಫ್ ಸಿಗ್ತಾ ಇರ್ಬೋದು. Once you stop the steroid cream, ಈ ಪ್ರಾಬ್ಲಮ್ ಮತ್ತೆ ರಿಕರ್ ಆಗ್ಬಹುದು. ಸೊ ಇದು ಎಲ್ಲ ಪ್ರಾಬ್ಲಮ್ಸಿಗೆ ಸೊಲ್ಯೂಷನ್ ಇರೋದಿಲ್ಲ. If the doctor feels that ನಿಮ್ಗೆ ಇದನ್ನು ಟ್ರೈ ಮಾಡಿ ನೋಡ್ಬೋದು, ನಿಮ್ಮ ಗ್ರೇಡ್ ಆಫ್ phimosis ಅಷ್ಟಿಲ್ಲ, ಇದರಿಂದ ನಿಮ್ಗೆ ಬೆನಿಫಿಟ್ ಆಗಬಹುದು ಅಂದರೆ ಅವ್ರು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಆ್ಯಂಡ್ ನೀವು ಇದನ್ನು ಡಾಕ್ಟರಿನ ಇನ್ಸ್ಟ್ರಕ್ಷನ್ಸ್ ಮೇಲೆ ಇದನ್ನು ಯೂಸ್ ಮಾಡಬೇಕು. So this is about the steroid creams. Next ಅಂತ ಹೇಳಿದರೆ ಸ್ಟ್ರೆಚ್ ಮಾಡೋದು. ಸ್ಟ್ರೆಚ್ ಅಂದರೆ ಸ್ವಲ್ಪ ಎಳೆಯೋದು. ಸೊ ಇದನ್ನು ನಿಮ್ಮ ಡಾಕ್ಟರ್ ನಿಮಗೆ ಯುನೋ ಐದರ್ ಈ ಸ್ಟಿರಾಯ್ಡ್ ಕ್ರೀಮ್ ಹಾಕಿದ ಮೇಲೆ ಈ ಸ್ಟ್ರೆಚಿಂಗನ್ನು ಮಾಡೋಕ್ಕೆ ಹೇಳ್ಬೋದು, ಈ ಚರ್ಮವನ್ನು ಸ್ವಲ್ಪ ಹಿಂದಕ್ಕೆ ಎಳಿಲಿಕ್ಕೆ ಹೇಳ್ತಾ ಇರ್ಬೋದು. ಈ ಸ್ಟ್ರೆಚಿಂಗನ್ನು ನಿಮ್ಮ ಡಾಕ್ಟರ್ ಈ ಸ್ಟಿರಾಯ್ಡ್ ಕ್ರೀಮ್ ಹಾಕಿದ ಮೇಲೆ ಸ್ವಲ್ಪ ಮಸಾಜ್ ಮಾಡಿ ಸ್ವಲ್ಪ ಹಿಂದಕ್ಕೆ ಚರ್ಮವನ್ನು ಎಳಿಲಿಕ್ಕೆ ಹೇಳ್ತಾ ಇರ್ತಾರೆ. ಆ್ಯಂಡ್ ಈ ಇದನ್ನು ನೀವು ಸ್ವಲ್ಪವೇ, ನಿಮ್ಗೆ ಎಲ್ಲಿವರೆಗೆ ಪೇನ್ ಆಗೋದಿಲ್ಲ ಅಲ್ಲಿವರೆಗೆ ಮಾತ್ರ ಮಾಡಬೇಕು. ಪೇನ್ ಎಕ್ಸೆಟ್ರಾ ಆದಾಗ ಪೇನನ್ನು ನಿಗ್ಲೆಕ್ಟ್ ಮಾಡಿಕೊಂಡು ಎಳಿಲಿಕ್ಕೆಲ್ಲ ಹೋಗಬಾರ್ದು, ಇದರಿಂದ ಬಹಳಷ್ಟು ಕಾಂಪ್ಲಿಕೇಶನ್ಸ್ ಆಗ್ತವೆ. So every day around five to ten minutes ಇದನ್ನು ಮಾಡಬೇಕಾಗತ್ತೆ. ನಿಮ್ಮ ಡಾಕ್ಟರ್ ಎಲ್ಲಿವರೆಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಸೊ ಇದನ್ನು ಸಹ ಕೆಲವೊಮ್ಮೆ ಡಾಕ್ಟರ್ಸ್ ಟ್ರೈ ಮಾಡಿ ನೋಡ್ತಾರೆ, ಎಸ್ಪೆಷಲಿ ನಾವು ಮಕ್ಕಳಲ್ಲೆಲ್ಲ ಈ ಸ್ಟ್ರೆಚಿಂಗನ್ನು ಹೇಳ್ತಾ ಇರ್ತಾರೆ. ಬಟ್ ಇದು ಸಹ not a permanent solution. ಇದರಿಂದನೂ ಸಹ ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಬೆನಿಫಿಟ್ಸ್ ಆಗದೆ ಇರಬಹುದು. But yes, grade of phimosis ಸ್ವಲ್ಪನೇ ಇದೆ and doctor feels that steroid cream ಮತ್ತು ಸ್ಟ್ರೆಚಿಂಗ್ ಕಾಂಬಿನೇಷನಿಂದ ಇದನ್ನು ಕಡಿಮೆ ಮಾಡ್ಬೋದು ಅಂದರೆ they will try these method, stretching and steroid creams. ಈಗ ಸರ್ಜಿಕಲ್ ಟ್ರೀಟ್ಮೆಂಟ್ ಅಂದರೆ ಶಸ್ತ್ರಚಿಕಿತ್ಸೆಯ ಮೂಲಕ ಈ phimosis ಕ್ಯೂರ್ ಮಾಡೋದು. ಸೊ ಈ ಶಸ್ತ್ರಚಿಕಿತ್ಸೆಯಲ್ಲಿ ನಮಗೆ ಬರ್ತಾ ಇರುತ್ತೆ circumcision. ಓಕೆ, circumcision ಅಂದರೆ ಈ ಎಕ್ಸ್ಟ್ರಾ ಈ ಮುಂದೊಗಲು ಏನಿರುತ್ತೆ ಇದನ್ನು ನಾವು ತೆಗಿತಾ ಇರ್ತೇವೆ. ಸೊ that ಈ ಸ್ಕಿನ್ ಏನಿರುತ್ತೆ ಅದು ಮೂವ್ಮೆಂಟ್ ಆಗಲಿ, ಅದಲ್ಲಿ ಇನ್ಫೆಕ್ಷನ್ ಆಗಲಿ, ಅವೆಲ್ಲ ಕಡಿಮೆ ಆಗಲಿ ಅಂತ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಇದು circumcision. Circumcision ನಾವು ಯಾರಲ್ಲಿ ಇಂಡಿಕೇಟ್ ಮಾಡ್ತಾ ಇರ್ತೇವೆ? ನಿಮ್ಮ phimosis ಬಹಳ ಹೈ ಗ್ರೇಡಿಂದಿದೆ, ನಿಮ್ಮ ಮುಂದೊಗಲು ಹಿಂದಕ್ಕೆ ಹೋಗ್ತಾನೇ ಇಲ್ಲ, ಪೇಷಂಟಿಗೆ ಬಹಳ ಸಿವಿಯರ್ ಸಿಂಪ್ಟಮ್ಸ್ ಇದ್ದಾವೆ, ರಿಪೀಟೆಡ್ಲಿ ಪೇಷಂಟಿಗೆ ಈ ರೀತಿ ಇನ್ಫೆಕ್ಷನ್ ಆಗ್ತಾ ಇದೆ, ಅವರಿಗೆ ಬಹಳ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ಸೆಕ್ಷುವಲ್ ಲೈಫ್ ತುಂಬ ಕೆಟ್ಟದಾಗಿ ಹೋಗ್ಬಿಟ್ಟಿದೆ, ಈ ರೀತಿ phimosis ಇರೋದ್ರಿಂದ ಅವರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ತಾ ಇದೆ, ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ ಆಗ್ತಾ ಇದೆ, ಆವಾಗ ನಿಮ್ಮ ಡಾಕ್ಟ್ರು ಹೇಳ್ಬೋದು. ಈ ರೀತಿ ಈ phimosis ಇಂದ ಪೇಷಂಟಿಗೆ ರಿಪೀಟೆಡ್ಲಿ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ, ಆವಾಗ ನಿಮ್ಮ ಡಾಕ್ಟರ್ ಇದನ್ನ ಹೇಳ್ಬೋದು. ಡಯಾಬಿಟಿಕ್ಸ್ ಇರ್ತಾರೆ, ಡಯಾಬಿಟಿಕ್ಸ್ ಅಲ್ಲಿ ಬಹಳ ಅಡರೆನ್ಸ್ ಆದಾಗ ನಿಮ್ಮ ಡಾಕ್ಟರ್ ಹೇಳ್ಬೋದು. ಕೆಲವೊಂದ್ಸಲ ಈ ಸ್ಕಿನ್ ಏನಿರುತ್ತೆ ಹಿಂದ್ಗಡೆ ಹೋಗತ್ತೆ, ಆದ್ರೆ ಮುಂದೆ ಬರಕ್ಕೆ ಆಗೋದಿಲ್ಲ, paraphimosis, ಆವಾಗ ನಿಮ್ಮ ಡಾಕ್ಟರ್ ಹೇಳ್ಬೋದು. ಸೊ ಯಾವಾಗ ಇವೆಲ್ಲ ಕಂಡೀಷನ್ಸ್ ಇರುತ್ತೆ, ಡಾಕ್ಟರ್ ನಿಮಗೆ ಡೈರೆಕ್ಟ್ಲಿ ಈ circumcision ಅನ್ನ ಸಜೆಸ್ಟ್ ಮಾಡಬಹುದು. ಈ circumcision ಇಂದ ಬಹಳಷ್ಟು ಬೆನಿಫಿಟ್ಸು ಇದೆ. ಒಂದು, ಎಸ್ ಡೆಫಿನೆಟ್ಲಿ ನಿಮ್ಮ ಈ ಇನ್ಫೆಕ್ಷನಿನ ರಿಸ್ಕ್ ಆಗಲಿ, ನಿಮ್ಮ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಲಿ, ನಿಮ್ಮ ಹೈಜೀನ್ ಆಗಲಿ, ಅದು ಇಂಪ್ರೂವ್ ಆಗೇ ಆಗತ್ತೆ. ನಿಮ್ಮಿಂದ ನಿಮ್ಮ ಪಾರ್ಟ್ನರಿಗೆ ಟ್ರಾನ್ಸ್ಮಿಟ್ ಆಗುವಂಥ ಇನ್ಫೆಕ್ಷನಿನ ರಿಸ್ಕ್ ಕಡಿಮೆ ಆಗತ್ತೆ. ನಿಮಗೆ ಈ ಸೆಕ್ಷುವಲ್ ಡಿಸ್ಫಂಕ್ಷನ್, ಈ ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯ ಏನಾದರೂ ಇತ್ತು and if it is because of this phimosis, ಅದು ಸಹ ಇಂಪ್ರೂವ್ ಆಗ್ಬೋದು after doing the surgery. And ನಾನು ಹೇಳಿದೆ, ಕೆಲವೊಮ್ಮೆ ಈ ಕ್ಯಾನ್ಸರ್ ಸಹ ಟರ್ನ್ ಆಗತ್ತೆ ಈ phimosis ಅಲ್ಲಿ, ಅದರ ಚಾನ್ಸನ್ನು ಸಹ ನಾವು ಕಡಿಮೆ ಮಾಡ್ತಾ ಇರ್ತೇವೆ. ಸೊ ಈಗ circumcision ಏನಿದೆ, ಇದು ಒಂದು ಬಹಳ ಸಿಂಪಲ್ ಆ್ಯಂಡ್ ಬಹಳ ಸೇಫ್ ಪ್ರೊಸೀಜರ್. ಇದು ಬಹಳ ಕಾಂಪ್ಲಿಕೇಟೆಡ್ ಸರ್ಜರಿ, ಬಹಳ ಒಂದು ಮೇಜರ್ ಸರ್ಜರಿ ಅಲ್ಲ, ಬಹಳ ಒಂದು ಸೇಫ್ ಸರ್ಜರಿ ಇರುತ್ತೆ ಆ್ಯಂಡ್ ಬಹಳ ಸಿಂಪಲ್ ಸರ್ಜರಿ ಇರುತ್ತೆ. ಈಗಿನ ಕಾಲದಲ್ಲಿ ಬಹಳಷ್ಟು ಮೆಥಡ್ಸ್ಗಳಿಂದ ನಾವು circumcision ಅನ್ನ ಮಾಡ್ತಾ ಇರ್ಬೋದು. ಒಂದು ನಮ್ಮ ಟ್ರೆಡಿಷನಲ್ circumcision, ಓಪನ್ circumcision, ಅಂದರೆ ನಾವು ಕಟ್ ಮಾಡಿ ಆ ಚರ್ಮವನ್ನು ಏನು ತೆಗಿತಾ ಇರ್ತೇವೆ ಅದನ್ನ ನಾವು ಓಪನ್ circumcision ಅಂತ ಹೇಳ್ತಾ ಇರ್ತೇವೆ. ಇನ್ನೊಂದು ಡಿವೈಸ್ ಅಸಿಸ್ಟೆಡ್, ಅಂದರೆ ನಾವು ಯಾವುದಾದ್ರೂ ಒಂದು ಡಿವೈಸನ್ನು, ಒಂದು ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡ್ತಾ ಇರ್ತೇವೆ. ಅಂದರೆ ನಿಮ್ಮ ಈ ಎಕ್ಸ್ಟ್ರಾ ಚರ್ಮವನ್ನು ತೆಗಿಲಿಕ್ಕೆ either we use Z S R circumcision. ಇಲ್ಲಿ ನಾವು ಚರ್ಮ ಏನಿರುತ್ತೆ ನಾವು ಒಂದು ರಿಂಗ್ ಇಂದ ತೆಗೆದು ಅಲ್ಲಿ ಸ್ಟೇಪ್ಲಿಂಗ್ ಅನ್ನ ಮಾಡ್ತಾ ಇರ್ತೇವೆ. ಅಥವಾ ಈ ಪ್ಲಾಸ್ಟಿಬೆಲ್ ಡಿವೈಸ್ ಇಂದ, ಇದು ಒಂದು ರಿಂಗ್ ತರ ಇರುತ್ತೆ, ಅದರಿಂದ ನಾವು ಈ circumcision ಅನ್ನ ಮಾಡಬಹುದು. ಅಥವಾ ಕೆಲವೊಂದು ಕ್ಲ್ಯಾಂಪ್ಸ್ ಅನ್ನ ಯೂಸ್ ಮಾಡಿ ನಾವು ಈ circumcision ಅನ್ನ ಮಾಡ್ತಾ ಇರ್ಬೋದು. ಸೊ ಇವು ಡಿವೈಸ್ ಅಸಿಸ್ಟೆಡ್, ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಅಥವಾ ಡಿವೈಸ್ ಅನ್ನ ಯೂಸ್ ಮಾಡಿಕೊಂಡು ನಾವು ಈ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾ ಇರ್ತೇವೆ. ಆ್ಯಂಡ್ ಮೂರನೇದು ಲೇಸರ್. ಈ ಲೇಸರ್ ಮುಖಾಂತರ ನಾವು ಈ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇರ್ತೇವೆ. ಯಾವುದೇ ಒಂದು ನಿಮಗೆ ಈ ಕಟ್ ಆಗಲಿ ಎಕ್ಸೆಟ್ರಾ ಇರೋದಿಲ್ಲ, ಬ್ಲಡ್ಲೆಸ್ ಇರುತ್ತೆ, ರಿಕವರಿ ಟೈಮ್ ಬೇಗ ಆಗ್ತಾ ಇರುತ್ತೆ. ಸೊ ಇದು ಲೇಸರ್ ಮುಖಾಂತರ circumcision ಮಾಡೋದು. ಯಾವ ಟೈಪ್ ಆಫ್ ಸರ್ಜರಿ ಮಾಡಬೇಕು ನಿಮಗೆ, ಓಪನ್ circumcision ಮಾಡಬೇಕು, ಡಿವೈಸ್ ಅಸಿಸ್ಟೆಡ್ circumcision ಮಾಡಬೇಕು, ಲೇಸರ್ circumcision ಮಾಡಬೇಕು, ಇವೆಲ್ಲ ಡಿಪೆಂಡ್ ಆಗತ್ತೆ ನಿಮ್ಮ ಏಜು, ಚಿಕ್ಕ ಮಕ್ಕಳ, ದೊಡ್ಡವರ, ನಿಮ್ಗೆ ಯಾವ ಕಾರಣದಿಂದ ನಾವು circumcision ಅನ್ನ ಮಾಡ್ತಾ ಇದ್ದೇವೆ, ನಿಮ್ಮ ಗ್ರೇಡ್ phimosis ಎಷ್ಟಿದೆ, ಸಿವಿಯರ್ phimosis ಇದೆಯಾ ಅಥವಾ ಸ್ವಲ್ಪವೇ ಇದೆಯಾ ಈ ಫೈಮೋಸಿಸ್ಸು, ಆ್ಯಂಡ್ ಪೇಷಂಟ್ ಏನು ಪ್ರೆಫರ್ ಮಾಡ್ತಾ ಇದ್ದಾರೆ, ಪೇಷಂಟಿಗೆ ರಿಕವರಿ ಟೈಮ್ ಎಷ್ಟು ಬೇಕು, ಪೇಷಂಟಿನ ಲೈಫ್ ಸ್ಟೈಲ್ ಹೇಗಿದೆ, ಡಾಕ್ಟರ್ಸಿನ ಎಕ್ಸ್ಪರ್ಟೀಸು, ಇವೆಲ್ಲದರ ಮೇಲೆ ನಿಮಗೆ ತಕ್ಕಂತಹ ಮೆಥಡನ್ನು ಸಿಲೆಕ್ಟ್ ಮಾಡ್ತಾ ಇರ್ತಾರೆ. ಈ circumcision ಏನಿದೆ ಒಂದು ಕಾಮನ್ಲಿ ಮಾಡುವಂಥ ಒಂದು ಶಸ್ತ್ರಚಿಕಿತ್ಸೆ. ಈಗ ಓಪನ್ circumcision, ಯಾವತ್ತು ನಾವು ಈ ಇನ್ಸಿಷನ್ ಮಾಡಿಕೊಂಡು ಥ್ರೂ the ಸ್ಕಾಲ್ಪೆಲ್ ಈ ಎಕ್ಸ್ಟ್ರಾ ಸ್ಕಿನ್ ಅನ್ನು ತೆಗಿತಾ ಇರ್ತೇವೆ, ಅದು ಟ್ರೆಡಿಷನಲ್ ಮೆಥಡ್. ಮೊದಲೆಲ್ಲ ಇದೇ ರೀತಿ ಮಾಡ್ತಾ ಇರ್ತಿದ್ರು. ಸೊ ಈ ಮೆಥಡಿಗೆ ಅದರ ಕಾಸ್ಟ್ ಒಂದು ಸೆವೆನ್ ತೌಸಂಡ್ ಇಂದ ಹಿಡಿದು ಫಿಫ್ಟೀನ್ ತೌಸಂಡ್ ಆಗ್ತಾ ಇರಬಹುದು. ಈ ಝೆಡ್ ಎಸ್ ಆರ್ ಅಥವಾ ಸ್ಟೇಪ್ಲರ್ ಅಥವಾ ಈ ಡಿವೈಸ್ ಯೂಸ್ಡ್ circumcision, ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್ ಅನ್ನ ಯೂಸ್ ಮಾಡಿ ನಾವು ಈ circumcision ಮಾಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಒಂದು ಇಪ್ಪತ್ತೈದು ಸಾವಿರದಿಂದ ಒಂದು ನಲ್ವತ್ತು ಸಾವಿರ ತನಕ ಅದರ ಕಾಸ್ಟ್ ಇರಬಹುದು. ಈಗ ಲೇಸರ್ circumcision, ಲೇಸರ್ ಮುಖಾಂತರ ನಿಮ್ಗೆ circumcision ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು thirty five to forty five thousand ತನಕ ಆಗ್ತಾ ಇರ್ಬೋದು. ಬಟ್ ನಾನು ಹೇಳಿದೆ ಇದು ಒಂದು ಟೆಂಟೇಟಿವ್ ಪ್ರೈಸ್. ನೀವು ಯಾವ ಶಹರದಲ್ಲಿ ಇರ್ತೀರಾ, ಯಾವ ಡಾಕ್ಟರ್ಸ್ ಮಾಡ್ತಾ ಇದ್ದಾರೆ, ಹಾಸ್ಪಿಟಲ್ಲು, ಇವೆಲ್ಲದರ ಮೇಲೆ ಇದರ ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ಇದು ಒಂದು ಜನರಲ್ ಕಾಸ್ಟ್ ನಾನು ಹೇಳಿದ್ದು. ಇವೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ circumcision ಇರ್ತವೆ. ನಿಮ್ಮ ಪ್ರೆಫರೆನ್ಸಿಗೆ ತಕ್ಕ ಹಾಗೆ, ನಿಮ್ಮ ಡಾಕ್ಟರ್ಸಿನ ಎಕ್ಸ್ಪರ್ಟಿಗೆ ತಕ್ಕ ಹಾಗೆ, ನಿಮ್ಮ ಬಜೆಟ್ ಏನಿದೆ ಅದ್ರ ಮೇಲೆ, ನಿಮ್ಮ phimosis ಯಾವ ಗ್ರೇಡ್ ಇದೆ ಅದ್ರ ಮೇಲೆ, ಇವೆಲ್ಲದರ ಮೇಲೆ ನಿಮ್ಗೆ ಯಾವ್ದು ಸೂಟ್ ಆಗತ್ತೆ ನೀವು ಅದನ್ನ ಸಿಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಇವು ಕೆಲವೊಂದು ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಇತ್ತು ಟು ಟ್ರೀಟ್ ಈ phimosis. Thank you so much for watching the video. Please like, share and subscribe the channel. Thank you.